15ನೇ ವರ್ಷದ ಶ್ರೀ ದತ್ತಾತ್ರೇಯ ಜಯಂತ್ಯೋತ್ಸವ, ಗುರುದೋಷ ನಿವಾರಣೆಗೆ ದತ್ತ ನಾಮಸ್ಮರಣೆ ಅವಶ್ಯಕ: ಧರ್ಮದರ್ಶಿ ನಾರಾಯಣರಾವ್ ವೈದ್ಯ. ಗಂಗಾವತಿ. ಹರಮುನಿದರು ಗುರು ಕಾಯುವ ಎಂಬ ಮಾತಿನಂತೆ ಪ್ರತಿಯೊಬ್ಬರ ಬದುಕಿನಲ್ಲಿ ಮುಂದೆ ಗುರಿ ಹಿಂದೆ ಗುರುವಿನ ಅನುಗ್ರಹ ಅವಶ್ಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ಗುರುದೋಷ ನಿವಾರಣೆಗೆ ತ್ರಿಮೂರ್ತಿ ಅವತಾರಿಗಳಾದ ಶ್ರೀ ದತ್ತಾತ್ರೇಯ ಗುರುಗಳ ನಾಮಸ್ಮರಣೆ ಅತ್ಯಂತ ಅವಶ್ಯಕವಾಗಿದೆ ಎಂದು ಶಂಕರಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಅವರು ಶಂಕರಮಠದ ಶಾರದಾ ದೇಗುಲದಲ್ಲಿ ಶೃಂಗೇರಿ ಜಗದ್ಗುರುಗಳ ಸುವರ್ಣ ಮಹೋತ್ಸವದ ಪ್ರಯುಕ್ತ ಉಭಯ ಜಗದ್ಗುರುಗಳ ಅನುಗ್ರಹದ ಮೇರೆಗೆ 15ನೇ ವರ್ಷದ ದತ್ತಾತ್ರೇಯ ಜಯಂತ್ಯೋತ್ಸವ ಉಪಯುಕ್ತ ಧರ್ಮಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಶ್ರೀ ದತ್ತ ಕ್ಷೇತ್ರಗಳಾದ ಗಾಣಗಾಪುರ, ರಾಯಚೂರು ಸಮೀಪದ ಕೃಷ್ಣಾ ನದಿಯ ನಡುಗಡ್ಡೆಯಾದ ಕುರುವಪುರ ಕ್ಷೇತ್ರಕ್ಕೆ ದರ್ಶನ ಪಡೆಯಲು ಕಷ್ಟಕರವಾಗಿತ್ತು. ಈ ಹಿನ್ನೆಲೆಯಲ್ಲಿ ನಮ್ಮ ಸಮಾಜದ ಹಿರಿಯರು ಕಳೆದ 15 ವರ್ಷದ ಶ್ರೀ ದತ್ತಾತ್ರೇಯ ಜಯಂತಿ ಗುರು ದ್ವಾದಶಿ ಆಚರಣೆಯ ಮೂಲಕ ಗುರುಗಳ ಕೃಪೆಗೆ ಪಾತ್ರರಾಗುತ್ತಾ ಬದಲಾಗಿದೆ ಎಂದು ತಿಳಿಸಿದರು. ಸಮಾರಂಭದ ಸಂಯೋಜಕರಾದ ಜಗನ್ನಾಥ್ ರಾವ್ ಅಳವಂಡಿಕರ್ ಮಾತನಾಡಿ, ದತ್ತ ಜಯಂತಿ ಉತ್ಸವಕ್ಕೆ ಶೃಂಗೇರಿ ಉಭಯ ಜಗದ್ಗುರುಗಳ ಪ್ರೇರಣೆ ಸಹಕಾರದಿಂದಾಗಿ ಸಂಪೂರ್ಣ ಯಶಸ್ವಿಗೊಂಡಿದೆ. ಧಾರ್ಮಿಕತೆ ಬೆಳೆಸುವುದರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಮೂಲಕ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಿದೆ ಎಂದರು. ಸಮಾರಂಭಕ್ಕೆ ಪೂರ್ವದಲ್ಲಿ ಪಾದುಕೆಗಳಿಗೆ ಅಭಿಷೇಕ, ಅಷ್ಟೋತ್ತರ ಪಾರಾಯಣ, ಪಾಲಕಿ ಉತ್ಸವ, ತೊಟ್ಟಿಲು ಉತ್ಸವ ಸೇರಿದಂತೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ದೇವಸ್ಥಾನದ ಪ್ರಧಾನ ಅರ್ಚಕ ಕುಮಾರ್ ಭಟ್ ಹಾಗೂ ವೇದಮೂರ್ತಿ ಮಹೇಶ್ ಭಟ್ ಜೋಶಿ ನೆರವೇರಿಸಿದರು. ಚಿಕ್ಕ ಮಕ್ಕಳಿಂದ ಹಿರಿಯರ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಶೇಷ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ಶಂಕರ್ ಮಠದ ಸೇವಾ ಟ್ರಸ್ಟ್ ಹಿರಿಯರಾದ ರಾಘವೇಂದ್ರ ಅಳವಂಡಿ, ಬಾಲಕೃಷ್ಣ ದೇಸಾಯಿ, ಶ್ರೀಪಾದರಾವ್ ಮುಧೋಳಕರ್, ದತ್ತಾತ್ರೇಯ ಹೊಸಳ್ಳಿ, ವಿಶ್ವನಾಥ್ ಅಳವಂಡಿ, ಸುಧಾಕರ್ ಜೋಶಿ ಸೇರಿದಂತೆ ವಿವಿಧ ಭಜನಾ ಮಂಡಳಿಯ ಮಹಿಳೆಯರು ಪಾಲ್ಗೊಂಡಿದ್ದರು.
ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
ದಿಗಂಬರ ಶ್ರೀಪಾದ ಅತ್ರಿನಂದನ ಗುರು ಗೋವಿಂದ ದತ್ತಾತ್ರೇಯ ಪರಮಾನಂದ. ಅತ್ರಿನಂದನ ಅತ್ರಿನಂದನ ಗುರು ಗೋವಿಂದ ಅತ್ರಿನಂದನ ಗುರು ಗೋವಿಂದ ದತ್ತಾತ್ರೇಯ ಪರಮಾನಂದ. ಅತ್ರಿನಂದನ ಗುರು ಗೋವಿಂದ ಗುರು ಗೋವಿಂದ
ದತ್ತಾತ್ರೇಯ ಪರಮಾನಂದ.
ಗೋವಿಂದ ದತ್ತಾತ್ರೇಯ ಪರಮಾನಂದ. ಗೋವಿಂದ ದತ್ತಾತ್ರೇಯ ಪರಮಾನಂದ. ಗೋವಿಂದ ದತ್ತಾತ್ರೇಯ ಪರಮಾನಂದ.
ಗುರು ಗೋವಿಂದ
ದತ್ತಾತ್ರೇಯ ಪರಮಾನಂದ. ದತ್ತಾತ್ರೇಯ ಪರಮಾನಂದ.
ಗುರು ಗೋವಿಂದ
ದತ್ತಾತ್ರೇಯ ಪರಮಾನಂದ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ.
ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ. ದಿಗಂಬರ ದಿಗಂಬರ.
ಓಂ ಜಯ ಶ್ರೀಪಾದ ಗುರು, ಓಂ ಜಯ ಶ್ರೀಪಾದ ಗುರು, ಜಯ ಜಯ ಶ್ರೀ ದತ್ತ ಗುರು. ಕ್ಷಣದಲ್ಲಿ ಭಕ್ತರ ಸಂಕಟ, ಕ್ಷಣದಲ್ಲಿ ಭಕ್ತರ ಸಂಕಟ ಕಳೆಯುವ ಪರಮ ಗುರು. ಓಂ ಜಯ ಶ್ರೀಪಾದ ಗುರು.
ದಿಗಂಬರ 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 ದಿಗಂಬರ.
ದಿಗಂಬರ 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 ದಿಗಂಬರ.
ಕಂಡು ನಾನು ಕರಗಿ ಹೋದೆ ಆತ್ಮನನ್ನ ಶ್ರೀಪಾದನನ್ನ ಕಂಡೆ ಶ್ರೀ ದತ್ತನ. ಪ್ರಾರ್ಥಿಸಿ ಅದಕ್ಕಾಧಾರ ತಾನಾಗಿ ಸೃಷ್ಟಿಸಿ ಅದೇ ಆವೇಶದಿ ತೋರಿತಾ ನಿಂತಲಿ, ಅದೇ ಆವೇಶದಿ ತೋರಿತಾ ನಿಂತಲಿ. ಇದು ಪಾದ.
ಕಂಡು ನಾನು ಕರಗಿ ಹೋದೆ ಆತ್ಮನನ್ನ ಶ್ರೀಪಾದನನ್ನ ಕಂಡೆ ಶ್ರೀ ದತ್ತನ. ಇದು ಈ ಮೂರ್ತಿಯಾಗಿ ತೋರಿದ
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆದೌ ಬ್ರಹ್ಮ ಮುನೀಶ್ವರಂ ಹರಿಹರಂ ಸತ್ಯಂ ರಜಸ್ತಾಮಸಂ ಬ್ರಹ್ಮಾಂಡಂ ಚ ತ್ರಿಲೋಕಪಾವನಕರಂ ತ್ರೈಮೂರ್ತಿರಕ್ಷಾಕರಂ ಭಕ್ತಾನಾಂ ಭಯಾರ್ತರೂಪಸಹಿತಂ ಸೋಹಂ ಸ್ವಯಂ ಭಾವಯನ್ ಸೋಹಂ ದತ್ತ ದಿಗಂಬರಂ ವಸತು ಮೇ ಚಿತ್ತೆ ಮಹಾಸುಂದರಂ. ವಿಶ್ವಂ ವಿಷ್ಣುಮಯಂ ಸ್ವಯಂ ಶಿವಮಯಂ ಬ್ರಹ್ಮ ಮುನೀಂದ್ರಾಮಯಂ ಬ್ರಹ್ಮೇಂದ್ರಾದಿಸುರೋರ್ಗಣಾರ್ಚಿತಮಯಂ ಸತ್ಯಂ ಸಮುದ್ರಾಮಯಂ ಸಪ್ತಲೋಕಮಯಂ ಸ್ವಯಂ ಜನಮಯಂ ಮಧ್ಯಾದಿವೃಕ್ಷಾಮಯಂ ಸೋಹಂ ದತ್ತ ದಿಗಂಬರಂ ವಸತು ಮೇ.
ದತ್ತಾತ್ರೇಯ ಅವಧೂತ ಗುರು, ದತ್ತ ಗುರು ಜಯ ದತ್ತ ಗುರು, ದತ್ತಾತ್ರೇಯ ಅವಧೂತ ಗುರು, ಆದಿಗುರು ಅನಾದಿಗುರು, ಅತ್ರಿಯನ ಸೂಯ ಪುತ್ರ ಗುರು, ಆದಿಗುರು ಅನಾದಿಗುರು, ಅತ್ರಿಯನ ಸೂಯ ಪುತ್ರ ಗುರು, ಬ್ರಹ್ಮ ಗುರು ಶ್ರೀ ವಿಷ್ಣು ಗುರು, ಬ್ರಹ್ಮ ವಿಷ್ಣು ಶಿವರೂಪ ಗುರು, ಬ್ರಹ್ಮ ಗುರು ಶ್ರೀ ವಿಷ್ಣು ಗುರು, ಬ್ರಹ್ಮ ವಿಷ್ಣು ಶಿವರೂಪ ಗುರು, ಶ್ರೀಪಾದವಲ್ಲಭ ದತ್ತ ಗುರು, ನೃಸಿಂಹ ಸರಸ್ವತಿ ದತ್ತ ಗುರು, ಶ್ರೀಪಾದವಲ್ಲಭ ದತ್ತ ಗುರು, ನೃಸಿಂಹ ಸರಸ್ವತಿ ದತ್ತ ಗುರು, ದತ್ತ ಗುರು ಜಯ ದತ್ತ ಗುರು, ದತ್ತಾತ್ರೇಯ ಅವಧೂತ ಗುರು, ದತ್ತ ಗುರು ಜಯ ದತ್ತ ಗುರು, ದತ್ತಾತ್ರೇಯ ಅವಧೂತ ಗುರು, ಆದಿಗುರು.